ಅನುಭವ ಮಂಟಪದ ಮೊದಲ ಪೀಠಾಧ್ಯಕ್ಷ ಅಲ್ಲಮ ಪ್ರಭು ಅವರ ಜನ್ಮಭೂಮಿ ಅಭಿವೃದ್ಧಿ ವಿಚಾರ ಈಗ ಮುನ್ನೆಲೆಗೆ ಬಂದಿದೆ. ಯಾಕೆ ಅಭಿವೃದ್ಧಿ ಆಗಿಲ್ಲ, ಜನಪ್ರತಿನಿಧಿಗಳು ಏನ್ ಮಾಡ್ತಾ ಇದ್ದಾರೆ ಅಂತ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪ ಪ್ರಶ್ನೆ ಮಾಡ್ತಾರೆ. ಅಂದ್ಹಾಗೆ ಜನ್ಮಸ್ಥಳ ಬರೋದು ಶಿಕಾರಿಪುರ ಕ್ಷೇತ್ರದ ವ್ಯಾಪ್ತಿಯಲ್ಲಿ.
ಮೊನ್ನೆ ಒಂದು
ಇದಕ್ಕೆ ತಿರುಗೇಟು ಕೊಟ್ಟಿರುವ ಸಂಸದ ಬಿವೈ ರಾಘವೇಂದ್ರ ಅವರು ಅಭಿವೃದ್ಧಿಗೆ ಕೊಟ್ಟಿದ್ದು 36 ಕೋಟಿ ಅನುದಾನವನ್ನ ಯಾಕೆ ಕಾಂಗ್ರೆಸ್ ಸರ್ಕಾರ ವಾಪಸ್ ಪಡೆದಿದೆ ಎಂದು ಪ್ರಶ್ನೆ ಮಾಡಿದ್ದಾರೆ. ಬಿಎಸ್ವೈ ಸರ್ಕಾರದಲ್ಲಿ ಕೊಟ್ಟಿದ್ದ ಅನುದಾನವನ್ನ ಮತ್ತೆ ಕೊಡಿಸಿ ಸಾಧ್ಯವಾದ್ರೆ ಅಂತ ಸಂಸದರು ಸವಾಲ್ ಕೂಡ ಹಾಕಿದ್ದಾರೆ. ಅವ್ರೇನ್ ಹೇಳಿದ್ರು, ಸಂಸದರು ಕೊಟ್ಟ ಉತ್ತರ ಏನು ಅನ್ನೋದನ್ನ ನೋಡೋಣ ಬನ್ನಿ.
ನಾನು ಏನೋ ಬೈಪಾಸ ಎಂಥದ್ದು ರೋಡು ಹೋಗೋದು, ಇವರೇ ರಿಬ್ಬನ್ ಇಟ್ಕೊಳ್ಳೋದು, ಇವರೇ ಕಟ್ ಮಾಡೋದು, ಇದು ಕೆಟ್ಟ ಸಂಪ್ರದಾಯ. ಇದು ಮಾನ್ಯ MP ಅವರಿಗೆ ಅದು ಯಾಕೆ ಇಷ್ಟು ದುರ್ಬುದ್ಧಿ ಬಂತ ಗೊತ್ತಿಲ್ಲ ನನಗೆ. ದುರ್ಬುದ್ಧಿ ಅಂತಲೇ ಹೇಳಬೇಕಾಗ್ತದೆ. ಆಮೇಲೆ ಯಾರೋ ಒಬ್ರು ಹೇಳಿದ್ರಂತಿಲ್ಲ ಇದು ಸೆಂಟ್ರಲ್ ಗೌರ್ಮೆಂಟ್ದು ಅಂತ ಹೇಳಿ. ಒಂದು ನಿಮಿಷ, ಒಂದು ನಿಮಿಷ. ಅಲ್ಲ, ಯಾರು ಹೇಳಿದ್ರು ಇಲ್ಲಿ ಪರ್ಮಿಷನ್ ಕೊಡೋ ನಾನು ತಾನೆ, ನಾನು ಕೊಟ್ಟ ಮೇಲೆ ತಾನೇ ಗಾಡಿ ಮುಂದೆ ಹೋಗೋದು. ನಾನು ಎಲ್ಲದಕ್ಕೂ ಪರ್ಮಿಷನ್ ಕೊಡ್ತೀನಿ, ನಾನು ಬರಲಿ ಬರದೇ ಇರಲಿ. ಆದರೆ ಒಂದು ಕಾನೂನು ಅಂತ ಇರ್ತದೆ. ಮೋಸ್ಟ್ಲಿ ರಾಘವೇಂದ್ರ ಅವ್ರು ಅಂದ್ಕೊಂಡಿರ್ಬೋದು, ಅವರಿಗೆ ಮತ್ತೆ ನಿಮ್ಮ ಮಾಧ್ಯಮದ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈಗ ಸರ್ಕಾರ ಚೇಂಜ್ ಆಗಿದೆ ರಾಘವೇಂದ್ರ ಅವರೇ. ಈಗ ಸರ್ಕಾರ ಇರೋದು ಕಾಂಗ್ರೆಸ್ಸು, ಮಾನ್ಯ ಸಿದ್ದರಾಮಯ್ಯವರ ಮುಖ್ಯಮಂತ್ರಿಗಳು, DCM ಆಗಿ ನಮ್ಮ DK Shivakumar ಅವರಿದ್ದಾರೆ, ಉಸ್ತುವಾರಿ ಸಚಿವನಾಗಿ ಬಂಗಾರಪ್ಪ ಅವ್ರ ಮಗ ಮಧು ಬಂಗಾರಪ್ಪ ಇದ್ದಾನೆ ಅನ್ನೋದನ್ನ ತಿಳಿಸೋದಕ್ಕೋಸ್ಕರ ನಿಮ್ಮ ಮೂಲಕ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸ್ವಲ್ಪ ಬೆಳಗ್ಗೆ ಎದ್ದು ಯೋಚನೆ ಮಾಡ್ರಿ, ಸರ್ಕಾರ ಯಾವ ಕಡೆದಿದೆ ಅಂತೇಳಿ. ಎದ್ದ ತಕ್ಷಣ ಇನ್ನು ನಮ್ಮದೇ ಸರ್ಕಾರ ಐತಿ, ಹೋದಲ್ಲಿ ರಿಬ್ಬನ್ ಕಟ್ ಮಾಡೋದು, ಚುನಾವಣೆಗೆ ಬಂದ ತಕ್ಷಣ ಭಾಳ ಸುತ್ತೋದು, ಅಭಿವೃದ್ಧಿ ಕೆಲಸ ಮಾಡಿದೀವಿ ಅಂತ ಪಕ್ಷದ ಭಾಷಣ ಮಾಡೋದೈತಲ್ಲ, ಇದೆಲ್ಲ ನಿಲ್ಲಿಸ್ಬೇಕಾಗತ್ತೆ ರಾಘವೇಂದ್ರ ಅವರು. ರಾಘವೇಂದ್ರ ಅವ್ರಿಗೆ ನಾನು ನಿಮ್ಮ ಮೂಲಕ ಮನವಿ ಮಾಡೋದಕ್ಕೆ ಹೋಗೋದಿಲ್ಲ, ಹೇಳಕ್ಕೆ ಇಷ್ಟಪಡ್ತೀನಿ. ಮನವಿ ಮಾಡೋದ್ರಲ್ಲಿ ಏನು ಪ್ರಶ್ನೆ ಬರೋದಿಲ್ಲ, ಯಾಕೆಂದರೆ ಅವರು ದಾರಿಗಿರಿ ಎಲ್ಲ ಮೀರಿ ಹೋಗ್ಬಿಟ್ಟಾರೆ.
ಸರ್ಕಾರದ ಆದೇಶ ಇದೆ, 1-1 ಕೋಟಿಯ 3 ಆದೇಶ, ಅಲ್ಲಿ 3 ಕೋಟಿ ರೂಪಾಯಿ ಅನುದಾನವನ್ನ ಕೊಡಿಸುವಂತ ಕೆಲಸ yadiyurappa ನವರು ಮುಖ್ಯಮಂತ್ರಿ ಇದ್ದಾಗ ಆ ಅಭಿವೃದ್ಧಿಗೆ ದುಡ್ಡು ಕೂಡ ಕೊಡಿಸಿದ್ವಿ. ಮತ್ತೆ ಇದರಲ್ಲಿ 50 ಲಕ್ಷ ರೂಪಾಯಿ ಅಲ್ಲಿಯ ಆ ಜಾಗ ಏನಿದೆ ಒಂದು ಮಠದ ಹೆಸರಲ್ಲಿದೆ, ಆ ಮಠದ ಗುರುಗಳ ಅಕೌಂಟಿಗೆ ಮೊದಲನೇ ಕಂತಿಗಾಗಲೇ ಹಣ ಜಮಾ ಆಗಿದೆ. ಇನ್ನೊಂದು ಕಂತು ಹಣ ಜಮಾ ಮಾಡಬೇಕು ಅನ್ನೋದ್ರೊಳಗೆ ಈ ಕಾಂಗ್ರೆಸ್ ಸರ್ಕಾರ ಸುತ್ತೋಲೆಯನ್ನು ಹೊರಡಿಸಿ ನಾವು ಕೊಟ್ಟಂತ ಹಣವನ್ನ ವಾಪಸ್ಸು ಕೊಡಬೇಕು ಅಂತೇಳಿ ಸುತ್ತೋಲೆಯನ್ನು ಕೂಡ ಈಗಾಗಲೇ ಮಾಡಿಸಿದ್ದಾರೆ. ಅದು ಕೂಡ ಇಲ್ಲಿ ನಿಮ್ಮ ಕಣ್ಮುಂದೆ ಇರುವಂತ ಪ್ರಯತ್ನ ಮಾಡ್ತಾ ಇದ್ದೀನಿ. 2022-23ನೇ ಸಾಲಿನಲ್ಲಿ ಒಟ್ಟು Shivamogga ಜಿಲ್ಲೆಯಲ್ಲಿ 36 ಕೋಟಿ 71 ಲಕ್ಷ ಮೊತ್ತವನ್ನ yadiyurappa ನವರು ಈ ಪ್ರವಾಸೋದ್ಯಮ, ಈ ಶರಣರ ಜಾಗದ ಅಭಿವೃದ್ಧಿಗೆ ಹಣವನ್ನ ಕೊಟ್ಟಿದ್ರು. ಅದೇ ರೀತಿ ರಾಜ್ಯದಲ್ಲಿ 216 ಕೋಟಿ yadiyurappa ನವರು ಕೊಟ್ಟಿದ್ದು. ಇಷ್ಟು ಮೊತ್ತವನ್ನು ಕೂಡ ವಾಪಸ್ ತೆಗೆದುಕೊಂಡಂತ ಆದೇಶ ಇವತ್ತು ನಮ್ಮ ಪತ್ರಿಕಾ ಮಾಧ್ಯಮದ ಸ್ನೇಹಿತರ ಮುಂಭಾಗದಲ್ಲಿ ಇವತ್ತು ಹಬ್ಬದ ದಿನ, ಇಂಥ ಒಂದು ದಿನ ನಿಮಗೆ ಅತ್ಯಂತ ಈ ನವೀನ ಒಂದು ಆದೇಶವನ್ನ ಈ ಸರ್ಕಾರ ಏನ್ ಮಾಡಿದೆ ಅದು ನಿಮ್ ಕಣ್ಮುಂದೆ ಇಡ್ತಾ ಇದ್ದೀನಿ. ಎರಡನೇದು, ನಮ್ಮ ಸೊರಬ ಸನ್ಮಾನ್ಯ ಕ್ಷೇತ್ರ ಮಧು ಬಂಗಾರಪ್ಪ ನಿನ್ನೆ ನೋವಾಯ್ತು ಅಂತ ಹೇಳ್ತಾರಲ್ಲ, ಸೊರಬ ಕ್ಷೇತ್ರದ ಚಂದ್ರಗುತ್ತಿ ಅವ್ರೇನು ಶಾಸಕರಾಗಿ ಆಯ್ಕೆ ಆಗಿದ್ದಾರೆ, ಅಲ್ಲಿಗೆ ನಿಮ್ಮ yadiyurappa ನವರು 1 ಕೋಟಿ ಕೊಟ್ಟಿದ್ದು, ಅದು ಕೂಡ ಹಣವನ್ನು ವಾಪಸ್ ತೆಗೆದುಕೊಂಡಿದ್ದಾರೆ. 1 ಕೋಟಿ ಅಲ್ಲಿ ವಾಪಸ್ ಇವತ್ತು ಹಗುರ ಮಾತಾಡುವಂತ ಒಂದು ಪ್ರಯತ್ನ yadiyurappa ನವರು ನಮ್ಮ ಫ್ರೀಡಂ ಪಾರ್ಕ್ ನಮ್ಮ ಕಾಲದಲ್ಲಿ ಅದು ಅಭಿವೃದ್ಧಿ ಆಗಿದ್ದು, ಅದನ್ನು ಕೂಡ ನಾನೇ ಮಾಡಿಸ್ತೀನಿ ಅಂತ ಪಾಪ ಪಕ್ಕದಲ್ಲಿ ಗೌರವದ ಮುಖ್ಯಮಂತ್ರಿಗಳಿಗೆ ತಪ್ಪು ಹೇಳಿಕೆ ಕೊಟ್ಟು ಅವರು ಮುಜುಗರ ಕೊಡಿಸುವಂತ ಕೆಲಸ ಮಾಡಿದ್ರಿ. ನಿನ್ನ ಏಕಾಏಕಿ ನಮ್ಮ ತಾಳಗುಂದ ಬಳ್ಳಿಗಾವಿ ಭೇಟಿ ಕೊಟ್ಟು ಅತ್ಯಂತ ನೋವಾಗಿದೆ ಅಂತೇಳಿ ಅವರು ಗಂಟ್ಲ ಮೇಲಿರುವಂತ ಮಾತನ್ನ ಹೇಳುವಂತ ಪ್ರಯತ್ನ ಮಾಡಿದ್ದಾರೆ. ಇವ್ರು ನಿಮ್ ಸರ್ಕಾರದಿಂದ 36 ಕೋಟಿ ನಮ್ಮ ಜಿಲ್ಲೆಯಿಂದ ದುಡ್ಡನ್ನ ಬರೇ ಬೇರೆ ಬೇರೆ ಬಿಟ್ಟು ಬರೇ ಟೂರಿಸಂ ಇಲಾಖೆಯಿಂದ 36 ಕೋಟಿ ಹಣವನ್ನು ವಾಪಸ್ ತೆಗೆದುಕೊಂಡಿದ್ದಾರೆ. ಹಾಗಾಗಿ ನೀವೊಬ್ಬ ದಕ್ಷ ಅಧಿಕಾರಿ, ಒಬ್ಬ ಉಸ್ತುವಾರಿ ಸಚಿವರಾಗಿದ್ರೆ ಗೌರವದ ಮುಖ್ಯಮಂತ್ರಿ ಕೈಯನ್ನು ಹಿಡ್ಕೊಂಡು ಈ 36 ಕೋಟಿಯನ್ನು ವಾಪಸ್ ಕೊಡಿಸ್ಬೇಕು ಅಂತೇಳಿ ನಾನು ತಮ್ಮ ಮುಖಾಂತರ ನಾನು ಒತ್ತಾಯವನ್ನು ಮಾಡ್ತಾ ಇದ್ದೀನಿ.
ಮೊನ್ನೆ ಒಂದು ನೋಡಿದೆ ನಾನು.